ಓಯ್ ಉತ್ತಿ ಉತ್ತಿ,
ಇವನಿಗೆ ಸಾವು ಬರ್ತು ಮಾರಯ್ಯ. ಎಣ್ಣೆ ಕುಡಿದು ಕುಡಿದು ಹಾಳಾಗ್ತಾ ಇದ್ದ ಇವ. ದುಡ್ಡು ಎಲ್ಲಿಂದ ತರೋದು ಇವನಿಗೆ?
ಓಯ್ ಉತ್ತಿ.
ಏಯ್, ಎಂತದ ನಿಂದು? ಎಂತದ್ದು? ಏ ಮುದಿಯಾ,
ಏಯ್, ದುಡ್ಡು ಕೊಡು, ದುಡ್ಡು ಕೊಡುವ.
ದುಡ್ಡು ನಿನ್ನ ಅಪ್ಪ ಕೊಟ್ಟಿದ್ದ ನನಗೆ ದುಡ್ಡು. ಹೋಗು, ಆ ಸಮುದ್ರಕ್ಕೆ ಯಾರು ಸಾಯಿ ಹೋಗು.
ಮಂಡೆ ಬಿಸಿ ಮಾಡಿದ್ರೆ ಮಂಡೆ ಒಡಿವೆ ಮರೈತೆ.
ಏ ಹೋಗು.
ಅಮ್ಮ ಅಮ್ಮ,
ವಾ ಬಾ ಮಗನೇ ಚಿಕ್ಕ. ಎಲ್ಲಿ ಸುರೇಶನ ಎಲ್ಲಿ, ಲಚ್ಚಿ ಎಲ್ಲಿ?
ಎಲ್ಲರೂ ಅಲ್ಲೇ ಅವರೇ. ಇಂದಮ್ಮ, ಸುರೇಶನ್ ಕೊಟ್ಟಿದ್ದು ಈ ದುಡ್ಡು ಎತ್ತಿಗ್ಬೇಕಂತೆ.
ಓಯ್ ಚಿಕ್ಕ, ಇಲ್ಲಿ ಕೊಡು ದುಡ್ಡು, ಇಲ್ಲಿ ಕೊಡು.
ಬೇಡ ಮಾರಯ್ಯ, ಕೊಡಬೇಡ. ಇಲ್ಲಿ ಕೊಡು ಮಾರಯ್ಯ, ಆ ಮುದಿಯನಿಗೆ ಕೊಡಬೇಡ. ದುಡ್ಡು ದುಡ್ಡು ಅಂತ ಸಾಯುವ.
ಏ, ಏನಕ್ಕೆ ನಿನ್ ದುಡ್ಡು? ಯಾವಾಗಲೂ ಕುಡಿತಾ ಇರ್ತಾನೆ ಎಣ್ಣೆ. ಬಾಯಿ ಮುಚ್ಕೊಂಡು ಎಲ್ಲ ಮಲ್ಕೊಳಕ್ಕಾಗಲ್ಲ, ಬೀಳ್ತಾನೆ ನಿನ್ ಕೇಟಗ್ಲ.
ಓಯ್, ಎಂತ ಎಂತ ದುಡ್ಡು ಕೊಡು, ಬೇಕು ದುಡ್ಡು ಕೊಡು.
ಯಾವಾಗ ನೋಡು ದುಡ್ಡು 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 ಅಂತ ಸಾಯ್ತಾನೆ ಇವನು. ಈ ಮುದುಕನು. ದುಡ್ಡು ಬೇಕಾ? ದುಡ್ಡು ಬೇಕಾ ನಿಂಗೆ? ದುಡ್ಡು ಬೇಕೇನು? ಹಾಂ,
ಹಾಕು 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 ಕಂದ, ಇನ್ನು ಹಾಕು ಹಾಕು ಹಾಕು.
ಏನಕ್ಕೆ ದುಡ್ಡು? ಏನಕ್ಕೆ ದುಡ್ಡು? ಹಾಂ, ಏನಕ್ಕೆ ದುಡ್ಡು? ಇಷ್ಟು ವಯಸ್ಸಾಗುತ್ತೆ, ಒಂದು ಮನೆ ಕಟ್ಟಿಲ್ಲ ನೀನು. ನೀನು ಹೋಗ್ತಕ್ಕ? ಹಾಂ, ದುಡ್ಡು ಬೇಕಾ ನಿಂಕ? ಗುಡ್ಸ್ಲಾಗ ಇರೋದು? ಹಾಂ, ಗುಡ್ಸ್ಲಾಗ ಇರೋದು? ಸಾಯೋ ವಯಸ್ಸಾಗೈತೆ, ಇವಾಗ ದುಡ್ಡು ದುಡ್ಡು ಅಂತ ಸಾಯ್ತಾನೆ. ಎಲ್ಲಿಂದ ತಂದ್ಕೊಡೋದು ದಿನ ನಿಂಗೆ ದುಡ್ಡು? ಹಾಂ,
ಹಾಕು ಹಾಕು ಹಾಕು, ಇನ್ನು ಹಾಕು. ಅವನಿಗೆ ಸೊಕ್ಕು.
ಎರಡು ದಿವಸ ಊಟ ಹಾಕ್ಬೇಡ ಅವನ್ಕ, ದೂರಾಂಕರ ಕರೆಕ್ಟೈತೆ. ನೀನು ಹಾಕ್ತಾ ಇದ್ದೀಯಾ ಅವನ ಹಸು ಹಸು ಅಂತ ಬಂದಾಗ, ಅದಕ್ಕೆ ಅವನಿಗೆ.
ಇಲ್ಲ ಬಿಡು ಮಗ, ಇನ್ನು ಮುಂದೆ ಅವನಿಗೆ ಊಟ ಹಾಕ್ಲಿಕ್ಕಿಲ್ಲ.
ನಡಿ, ಆ ಮೀನೆಲ್ಲೇನೋ ಬುಟ್ಟಿಗೆ ತುಂಬ ನಡಿ. ಇಲ್ಲಿ ಕುತ್ಕೊಂಡಿರ್ತಾನೆ ನೋಡಿ ನಡಿ. ಅಲ್ಲಿ ನಿಂಗಿಂತ ವಯಸ್ಸಾಗಿರೋರು ಎಷ್ಟು ಜನ ಕೆಲಸ ಮಾಡಲ್ಲ, ನಿಂಗೇನು ರೋಗನಾ?
ಅಯ್ಯೋ, ನನ್ನ ಚಿಕ್ಕ ಎಷ್ಟು ಬುದ್ಧಿವಂತನಾಗಿದ್ದಾನೆ. ಅಯ್ಯೋ ದೇವ್ರೇ, <laughs> ಎಂತ ಖುಷಿ ಆಯ್ತು ನನಗೆ ಇವತ್ತು.
ಅವನ ಕೈಲಿ ನನ್ನ ಹೊಡೆಸ್ತೀಯ ಮರೈತೆ. ನಿನ್ನನ್ನು ಇವತ್ತು ಬದುಕಲು ಬಿಡಲ್ಲ ನಾನು.
ಚಿಕ್ಕ ಬಾಯ್ಲಿ.
ಏನು?
ಬಾಯ್ಲಿ ಬಾಯ್ಲಿ, ನಿನ್ನಪ್ಪ ಮತ್ತೆ ದುಡ್ಡು ಕೊಡು ದುಡ್ಡು ಕೊಡು ಅಂತ ಇದ್ದಾನೆ.
ಬರ್ಬೇಕೇನೋ?
ಬೇಡ, ಹೋಗು ಮಾರಾಯ, ಹೋಗು.
<laughs> ಆಗಿದೆ ನಿನಗೆ ಸರಿಯಾಗಿ ಪೂಜೆ. <laughs> ಅಯ್ಯೋ ಹೋಗು, ನನ್ನ ಹಣೆ ಬರ್ಕಷ್ಟು ಬೆಂಕಿಕ್ಕ. ನಾನು ಅನ್ಕೊಂಡಿರೋದು ಏನೂ ಆಗಲ್ಲ ಹೋಗು. ಅದೇನಾಗೋಗೋದು ಅದೇನೋ ನನ್ನ ಜನ್ಮಕ್ಕ. ಹಾಂ, ಇವಾಗ ಈ ಸಾವಿತ್ರಿ ಊರು ಕೊಟ್ಟೋದ್ಲು, ಇನ್ನು ಆಸ್ತಿ ಎಲ್ಲ ನಂಗೆ ಆಗ್ತದೆ ಅನ್ಕಂಡೆ. ಹಂಗೆ ಹೋದ್ಲು, ಹಂಗೆ ಬಂದ್ಲು, ಇಲ್ಲಿ ಮುಳುಗಿದ್ಲು, ಅಲ್ಲಿ ತೇಲಿದ್ಲು. ಅಷ್ಟು ಮಾತ್ರ ಇನ್ನೇನಕ್ಕೆ ಹೋಗಿದ್ದು? ಓ, ಇನ್ನೇನು ಬರೋದೇ ಇಲ್ಲೇನೋ ಅಂತ ಅನ್ಕೊಂಬಿಟ್ಟಿದ್ದೆ ನಾನು. ಬಂದೇ ಬಿಟ್ಲು ಹೋಗತ್ತ. ಅಯ್ಯೋ, ಅವ್ರ ಅಮ್ಮನೇನು ನಿನ್ನೆ ಯಾರು ಬಟ್ಟ ಮಾಡ್ಕೊಂಡು ಕರ್ಕೊಂಡೋದ್ಲು, ಸಾಧ್ವಿಲ್ಲ ಅಮ್ಮನ ಆರು ಬಟ್ಟ ಕರ್ಕೊಂಡೋಗಿದ್ದ. ಆರು ಬಟ್ಟಕ್ಕೆ ನಾನು ಇನ್ನೆಲ್ಲ ಬರಲ್ಲ ಬಿಡು ಅಂತ ನಾನು ಅನ್ಕೊಂಡೆ. ಇವತ್ತು ಬಂದವೆ ಎಲ್ಲ ಟೂಸ್ ಪಟಾಕಿಗಳಾಗೋಗವೆ, ಹೋಗಲ್ಲಂತ ಅವಳು. ಅವ್ನು ಬಂದ್ಬಿಟ್ಟು ನೋಡು, ಚೋಟ್ ಮೆಣಸಿನ್ಕಾಯಿಗಳು. ಹಾಂ ನೋಡ್ದಾ? ಅದ್ಯಾಕೋ ನನ್ನ ಟೈಮ್ ಏನೋ ಸರಿಯಾಗಿದ್ದಂಗಿಲ್ಲ. ಯಾರನ್ನ ಶಾಸ್ತ್ರನ ಕೇಳಬೇಕು. ಯಾಕ ನಾನು ಅನ್ಕೊಂಡಿದ್ದು ಒಂದು ಆತ ಇಲ್ಲ ಅಂತ. ಶಾಸ್ತ್ರ ಕೇಳ್ತೀನಿ ತಡಿ, ಯಾರನ್ನ ಕೇಳ್ಬಿಟ್ಟು ಏನೋ ಪೂಜೆ ಪುನಸ್ಕಾರಗಳು ಮಾಡ್ಬೇಕೇನೋ ಮಾಡ್ತೀನಿ.
ಅಯ್ಯೋ, ನನ್ನ ಹಣೆ ಬರನೇ ಸರಿಲ್ಲ, ಹೋಗು. ಏನು ಮಾಡೋದು? ಆ ಕಾಸು ಬಂತಾ ಅದು ಹೋಯ್ತೆ, ಅದು ಯಾತೋಯ್ತು, ಅದೇನು ಕತೆನೋ. ಆ ರೇಣುಕಮ್ಮನ ಕಾಸು ದುಡ್ಡು ಕೊಟ್ನಾ, ಅವಳು ಹೊತ್ಕೊಂಡು ಊರೇ ಬಿಟ್ಟು ಓಡೋಗ್ಬಿಟ್ಲು. ಹಾಂ, ನಮ್ಮಮ್ಮನು ಬಡ್ಡಿ ದುಡ್ಡು ಕಳಿಸ್ತಾಳೆ ಅಂತ ನಾನು ಅನ್ಕೊಂಡ್ರೆ ಬಡ್ಡಿ ದುಡ್ಡು ಇಲ್ಲ, ಯಾವುದೂ ಇಲ್ಲ, ನಾನೇ ಎತ್ಕೊಂಬಂದು ಕೊಡ್ತೀನಿ ಹೋಗೇ, ನೀನೇನು ಬರಬೇಡ ಅಂತಂದ್ಲು. ನನ್ನ ಮೇಲೆ ನಂಬಿಕೆ ಇಲ್ಲ ನಿಂಕ ಅಂತಂದ್ಲು. ಆ ಅಮ್ಮನು ಮೋಸ ಮಾಡಿಬಿಟ್ಲು. ಹಾಂ, ಏನಪ್ಪ ಇದು ನನ್ನ ಹಣೆ ಬರ? ಯಾರು ಕೇಳ್ಕೊಂಡ್ಲಿ ನಾನು ಹೇಳು ನನ್ನ ಸಂಕಟನ? ಯಾರವ್ರೇ ನಂಕ ಯಾರು ಕೇಳ್ಕೊಂಡ್ಲಿ? ನನಗಣ್ಣ ಇಲ್ಲಿ ಎಗದ್ರೆ ಅಲ್ಲಿ ಬೀಳ್ತಾನೆ, ಕುಂಟಿ ಮಿಟ್ಟಿ ಎಗದಂಗೆ. ನನ್ನ ಮಾತೇ ಕೇಳು. ನನ್ನ ಮಗಳ ಜ್ವರ ಬಂದಿತ್ತು, ಆ ಸಾವಿತ್ರಿ ಮುಟ್ಟಿದ ತಕ್ಷಣ ಅವಳಿಗೆ ಜ್ವರನೇ ಹೊರಟೋಯ್ತು. ಇಲ್ಲ ಅವಳು ನನ್ನ ಮಗಳ, ಇಲ್ಲ ಆ ಸಾವಿತ್ರಿ ಮಗಳ, ಒಂದು ತಿಳಿತಾ ಇಲ್ಲ. ಯಾರವ್ರು ಹೇಳ್ಕೊಳಕ ನನ್ನ ಸಂಕಟನ? ಹಾಂ, ನನಗೆ ಯಾಕೆ ಹೇಳ್ಕೊಂಡು ಹೇಳು ನನ್ನ ಬಾಧೆನ? ಆ ಸಿಕ್ಕೋನು ದೊಡ್ಡ ಕಲ್ಲೇ ನನ್ನ ಮೇಲೆ ಎತ್ತಾಕ್ಬಿಟ್ಟು ಹೊಲ್ಟೇ ಹೋಗ್ಬಿಟ್ನತ್ತ. ಹೋಗು, ನಾನು ಹೋಗಿ ಆ ಯಮ್ಮನ ಹತ್ರ ಕಾಸು ಕೇಳು ಅಂತ ನಾನು ಹೇಳಿದ್ರೆ ಹಾಂ ಆತ ಹೋಗೇ ಹೋಗ್ಬಿಟ್ ನೋವು. ಅದು ಯಾವ ದೇಶದಾಗ ಅವನು, ಅದು ಎಲ್ಲವನು ಹೇಳೋರೇ ಇಲ್ಲ. ಹೋಗು ನೋಡ್ಕೊಂಬಾರ ಸಿಕ್ಕೋನೆ ಅಂತಂದ್ರೆ ಇಲ್ಲ ನಾನು ಸುಟ್ಕೊಂಬರ್ತೀನಿ ಅಂತ ಹೋದ. ಅದೇನು ಕತೆನೋ ಏನೋ, ಮನ್ಯಾಗಿನ ಜನಗಳೆಲ್ಲ ನನ್ನನ್ನು ಹರ್ಕೊಂಡು ಕುಡಿತಾವ್ರೆ, ಏನಪ್ಪ ಮಾಡೋದು ನಾನು? ಹಾಂ, ನಮ್ಮ ಸರ ಏನೋ ಒಬ್ಬೊಬ್ಳೆ ಮಾತಾಡಂತವಳೆ. ಹಾಂ, ಏ ಊಜಿಗೆ ಚಿರ್ತಾ ಹೆಂಗೆ? ಹಾಂ, ಅಲ್ಲ ನಮ್ಮ ಸರಸ್ವತಿಗ ಬುದ್ಧಿ ಇಲ್ಲ ಬುದ್ಧಿ ಇಲ್ಲ ಅಂತೀವಿ ನೋಡಿ, ನಮ್ಗೆ ಬುದ್ಧಿ ಇಲ್ಲ. ಅವಳಿಗೆ ಹೆಣ್ಣು ಮಗು ಗಂಡು ಮಗು ಹೋಗತ್ತ. ನಾವು ಇನ್ನೊಂದು ಮಗುಕ ಒಂಬತ್ತು ತಿಂಗಳು ಹೊಟ್ಟೆ ಇಟ್ಕೊಂಡು ಅಯ್ಯೋ ಏಳು ಬಾದು ಬೀಳ್ಬೇಕು. ಅವಳಿಗೆ ಒಂದೇ ಕಿತ್ತನೇ ಆಗೋದು. ಅವಳು ನೋಡು ಅದೃಷ್ಟ ಎಂತ ಅದೃಷ್ಟ ಕೇಳ್ಕೊಂಬಂದವಳೆ. ಅಯ್ಯೋ ಭಗವಂತ, ಈ ಸತಿ ಅಂತೂ ನಂಗೆ ಗಂಡು ಮಗುವೇ ಆಗ್ಬೇಕು, ಅದೇನ ಆಗೋಗ್ಲಿ ಗಂಡು ಮಗು ಆಗ್ಬೇಕು ನಂಕ. ಅದೇ ಸಹಜೆ ಏನಪ್ಪ ಏನು ಹೇಳು? ಐನೂರು ರೂಪಾಯಿ ಇಲ್ಲ ಕುಳಿತಾ? ಅಯ್ಯ ನೀನು ಐನೂರು ರೂಪಾಯಿಗೆ ಅಷ್ಟು ಬೆಂಕಿಕ? ಈ ಮನೆ ಅಮ್ಮನ ಗಂಡು ಮಗು ಹತ್ರ ಪಕ್ಕದ ಮನೆ ಅಮ್ಮನ ಗುಡ್ಡಾಡ್ಗನ್ ಸತ್ಲಂತೆ, ಹಂಗಾಗಿ ನಿನ್ ಕತೆ. ಅಯ್ಯೋ ಕೃಷ್ಣನ, ಯಾಕೆ ಹೇಳ್ತೀಯ ಹೆಂಗ್ಸ್ರ ಕತೆ? ಯಾಕೆ ಹೇಳ್ತೀಯ ಹೋಗು ಹೆಂಗ್ಸ್ರ ಕತೆ? ಅಲ್ಲ ನಂಕುನ ಒಂದು ಎರಡೋ ಮೂರೋ ಮಕ್ಳು ಆಗ್ಬಿಟ್ಟಿದ್ರೆ ಬಾಧೆ ಇರ್ತಾ ಇರಲಿಲ್ಲ ನೋಡು. ನಮ್ಮ ಸರಸ್ವತಿಗೆ ಎರಡು ಮಕ್ಳು ಆಗೋದು. ಹಾ, ಒಂದಕ್ಕೆ ಹತ್ತು ಆಪರೇಷನ್ ಮಾಡ್ತೆ ಮುಗ್ದೋಯ್ತು. ಇನ್ನ ಮಕ್ಳನ್ನ ಸಾಕೊಂಡು ಆರಾಮಾಗಿರ್ಬೋದು. ಇವಾಗ ನಿಂಗ ನಾಲ್ಕು ಮಕ್ಳು ಬೇಕಾನೆ? ಹ್ಞೂ ಬೇಕು. ದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದೋಳ, ತಣ್ಣೀರು ಒಂದೆರಡು ಬಗೆಟ್ ಸುರ್ಗ ಹೋಗಿ ಅಲ್ಲಿ ನಮ್ಮೂರಾಗ ಇಲ್ಲಿ ರಜಗಟ್ಟದಲ್ಲ ಅದಕ್ಕೆ ಪೂಜೆ ಮಾಡು. ನಿಂಗಾಗನ ವರ್ಷ ತುಂಬ ಬಡಿಗೆ ನಾಲ್ಕು ಮಕ್ಳು ಆಗಿಲ್ಲ ಅಂದ್ರೆ ನನ್ಗೆ ಹೇಳು. ನೀ ಹೇಳ್ತಾ ಇರೋದು ನಿಜವೇನೇನಾ? ಹ್ಞೂ, ನನ್ಗೆ ಹೇಳು ನೀನ, ನಾನು ಹೇಳ್ತೀನಿ. ನಿಂಗಾದ ಹೋಗು, ನಾಲ್ಕಲ್ಲ ಐದು ಮಕ್ಳಾದ ಹೋಗು, ನೀನು ಅದೇ ಈಗ ಮೇಡ ಹೋಗ. ಹೌದಾ? ಏ ಸೊಳ್ಳಲ್ಲಪ್ಪ, ಏನು ತಣ್ಣೀರು ಅಂತಂದ್ರೆ ಚಳಿ ಹೊಡಿತದೆ, ಹೋಗಪ್ಪ. ಜರ್ಗಿರ್ ಬಂದಾತು. ಅಯ್ಯೋ ಬಾದ್ಗುಲ, ಜರ ಬಂದ್ರೆ ಆಸ್ಪತ್ರೆಗೆ ಹೋದ್ರೆ ಆಯ್ತು ಹೋಗು, ಒಂದು ಮಾತ್ರ ನುಂಗಿದ್ರೆ ಓದ್ತದೆ. ನೀನು ಹೋಗಿ, ನೀನು ಹೋಗಿ ತಣ್ಣೀರಾಗ ಸ್ನಾನ ಮಾಡ್ಕೊಂಡು ದೇವ್ರಕ ದಿನಾನು ದೀಪ ಹಂಚು ಹೋಗಿ. ನನ್ನ ಮಾತು ಕೇಳು, ಐದು ಮಕ್ಳು ನಾಲ್ಕು ಮಕ್ಳು ಉಳ್ತಾಳೆ ಉತ್ತವಂತ್ಯಾ? ಪೂಜೆ ಮಾಡಿದ್ರೆ ರಚ್ಕಟ್ಕ? ಹ್ಞೂ, ನನ್ನ ಮಾತು ಕೇಳು, ನನ್ನ ಮಾತು ಕೇಳಮ್ಮ ನೀನ. ಹಾಂ, ಹ್ಞೂ, ಅದು ಒಂದು ಮಾಡೇ ಬಿಡ್ತೀನಿ ಬಿಡಪ್ಪ. ಯಾಕ ಹೇಳ, ನಾನು ಪೂಜೆ ಮಾಡು ಅಂತ ಹೇಳಿದಕ್ಕ ಐವತ್ತು ರೂಪಾಯಿ ಇದ್ದದಳ್ಳು ತಳ್ಳು ಐವತ್ತು ರೂಪಾಯಿ. ಅಯ್ಯೋ ನಂಗೆ ಮಕ್ಳಾಗ್ಲಿ ಹೋಗಪ್ಪ, ಐವತ್ತು ರೂಪಾಯಿ ಇಲ್ಲ ಐನೂರು ರೂಪಾಯಿ ಕೊಡ್ತೀನಿ ನಿನ್ನ ಮಕ್ಳಾಗ್ಲಿ.
ವಾ, ಇನ್ನು ನಿಂಗೆ ಮಕ್ಕಳಾಗೋರ್ಗು ನಾನು ಎಣ್ಣೆ ಕುಡಿದ್ರೆ ಹಂಗೆ ಹೇಳ್ಬೇಕು ನೋಡು. ನಿನ್ ಕತೆ ಕೇಳ್ತಾ ಇದ್ದೆ. ನನ್ನ ಹತ್ರ ಇಲ್ಲ ಹೋಗು. ನೀನು ಇನ್ನು ಐನೂರು ರೂಪಾಯಿ ಕೊಡ್ಬೇಕಲ್ಲ ನಂಕ, ಕೊಟ್ಟಿತ್ತಾ? ಅದೇ ಐದು ಬೇಗ ಇಲ್ಲ, ಕೊಡ ಇದ್ರೆ ಐವತ್ತು ರೂಪಾಯಿ ಕೊಡ. ಇಲ್ಲ ಹೋಗು. ಏನೋ ಬಿಡು, ಬದುಕೋ ಬದುಕೋ. ಬೆಳಗ್ಗೆ ಒಂದೆರಡು ಬಗ್ಗಿಟ್ಟು ತಣ್ಣೀರು ಸುಳ್ಕೊಂಡು ಹೋಗು. ಹೋಗ್ಬಿಟ್ಟು ಪೂಜೆ ಮಾಡು, ಮಕ್ಳಾದವೆ. ಹಂಗಂತೀಯಾ? ಹಾಂ ವಾ, ಯಾ ಮಾಧವ, ಏನ್ರನ್ನ ಮಕ್ಕಳನ್ನ ನೋಡಕ್ ಬಂದೇನಾ? ಹ್ಞೂ ಕೃಷ್ಣ, ಎಲ್ಲಿ ಕೃಷ್ಣ ಅವತ್ತ ಇರ್ತಾ? ಮಾಮೂಲಿ ಅಲ್ಲ ಮಾಧವ, ಮಾವನ ಮನೆಗ ಎಲ್ಲ ಈ ಕಡೆ ಕೇಳು ಒಂದ ಐನೂರ ಐನೂರ ನಿಂದ ನೀನ್ ಕೇಳ್ತೀಯ ಅಂತ ನಾನು ಜಾಬ ಇಟ್ಕೊಂಡಿರ್ತೀನಿ ಇಂದ. ವಾ, ಮುನ್ನೂರು ರೂಪಾಯಿ ಕೊಟ್ಟಿದ್ಯಲ್ಲ ಅಯ್ಯೋ. ಎಲ್ಲಿ ಇಂದ ಕೃಷ್ಣಣ್ಣ? ನೋಡು ಬರ್ತಾವನೆ ಬರ್ತಾವ ನೋಡು. ಓ ಹ್ಞೂ, ಒಳ್ಳೆ ಗಂಡಸು. ಹೋಗ್ ಹೋಗ್. ವಾ, ಏನಕ್ಕ ಸರೋಜಕ್ಕ ಆರಾಮ ಕೂತ್ಕೊಂಬಿಟ್ಟಿದ್ಯಾ? ಹ್ಞೂನಪ್ಪ ರಘು, ಸುಮ್ಮನೆ ಕೂತ್ಕೊಂಡೆ. ಏನು ಮಕ್ಳು ನೋಡಕ್ ಗೊತ್ತಾ ಇದೆಯೇನಾ? ಹ್ಞೂನಕ್ಕ, ಸ್ಕೂಲ್ ಮುಗಿಸ್ಕೊ ಬಂದೆ, ಸರಸ್ವತಿನ ಮಕ್ಕಳನ್ನ ಮಾತಾಡ್ಸೋಣ ಅಂತ ಬಂದೆ. ಹ್ಞೂ, ಮಾತಾಡ್ಸೋಗಪ್ಪ ಮಾತಾಡ್ಸೋಗು. ನಾವು ರೋಗು ಅಂದ್ರೆ ರೋಗು ನೋಡು. ಹ್ಞೂ, ಎಲ್ಲದ್ರಾಗೂ ಮುಂದ್ಗನೆ ಅವನೇ. ಹ್ಞೂ ಅಂತಾರಪ್ಪ. ಇನ್ಯಾಗ ಸರಸ್ವತಿ? ಓಹೋ, ನನ್ನ ಮುದ್ದು ಕಂದ ಮಗಳು ನಿದ್ದೆ ಮಾಡ್ತಾವೆ. ಓ ಸೋ ಕ್ಯೂಟ್, ಸೇಮ್ ಸರಸ್ವತಿ ಥರನೇ ಅವರೆಲ್ಲ ಇವ್ರಿಬ್ರು. ಹಾಂ, ಆ ಕೂದಲು ನೋಡಿ ಹೆಂಗವೆ. ಇದೇನು ನಿಜನಾ ಕನ್ಸ? ಹಾಂ, <laughs> ಟ್ವಿನ್ಸು ಇದು ನನಗೆ. ಓ ಗ್ರೇಟ್. ಸರಸ್ವತಿ, ಸರಸ್ವತಿ
ಏನ್ ನಗು?
ಮಲ್ಕೊಂಡಿದ್ಯಾ?
ಹ್ಞೂ ಮಗನಿದ್ದೀನಿ. ಯಾಕ?
ಯಾಕೆ ಸರಸ್ವತಿ ಬೇಜಾರು ಮಾಡ್ಕೊಂಡಿದ್ಯಾ?
ಬೇಜಾರ್ ಮಕ್ಕಂತ ಇನ್ನೇ ಮಕ್ಕಂತಾರೆ, ಇನ್ನೇನ ಮಕ್ಕಂತಾರೆ? ಹಾ,
ಯಾಕೆ ಸರಸ್ವತಿ ಏನಾಯ್ತು?
ಏನ್ ಕಿಲಿಕ್ ಬಂದಿರೋದ್ ನೀನ? ಹೆಂಗ ಬಂದಿರೋದ್ ಇಲ್ಲಿಕ? ದೂರ ನಿಂಕ, ದೂರ ನಿಂಕ, ದೂರ ನಿಂಕ, ನಿನ್ ಮೇಲೆ ಮಾತಾಡ್ಬೇಕು. ಆ ನನ್ನ ಹತ್ರಕ್ಕೆ ನಾ ಬಂದ್ ಮಾತಾಡೋದ್ ಬೀತ ಬೇಕು ನಿಂಕ.
ಏನಾಯ್ತು ಸರಸ್ವತಿ, ನಾನೇನು ಮಾಡಿದೆ ನಿನ್ನನ್ನ?
ಏಮದ? ಏಯ್ ನರಿ ನರಿ ಇಲ್ಲಿಂದ ನರಿ. ಬಬರ ನೀನ್ ನಿನ್ ಮೇಲೆ ನಮ್ಮ ಮನೆಕ ಬಬರ.
ಅಯ್ಯೋ, ನನ್ನ ಹೆಂಡತಿ ನನ್ನ ಮಕ್ಳಿರೋ ಹತ್ರ ಬರ್ದೆ ನಾನು ಇನ್ನೆಲ್ಲಿಗೆ ಹೋಗ್ಲಿ?
ಅಡ ನೀನ್ ಎಂತಿಯ ನಿನ್ ಮಕ್ಳು ಎಕೊನಾಗ ಎಕೊನಾಗ ನಂಗೆ ಬೇರೆ ಯಾವ ಮಕ್ಕಳು? ಓ ಬೊಮ್ಮತನ್ ತಡಿ, ಏನೋ ತಪ್ಪತಿ ತಪ್ಪತಿ ಅನ್ಕೊಂಡು. ಹ್ಮ್ ಒತ್ತಡ ನೋವು.
ಅಯ್ಯೋ ಏನಾಯ್ತು ಸರಸ್ವತಿ, ಯಾಕೆ ಸರಸ್ವತಿ?
ತಿಡ್ಗ ಏನಾಯ್ತು ಅಂತ ತೇತಡಿಯ ನೀನು? ನರಿ ಇಲ್ಲಿಂದ ಅಲ್ಲಿ ನಿಂತು ಬಾತ್ರೂಮಲ್ಲಿ ನಿಂತ್ಕೊಂಡು ಮಾತಾಡ್ಬೇಕು. ಹತ್ರ ಬರ್ತದ ನೀನು.
ಅದ್ಯಾರ ಮೇಲೆ ಇವಳು ಹಿಂಗೆ ಕೂತ್ಕಿರ್ತಾಳೆ? ಲೇ ಲೇ ಸರಸ್ವತಿ.
ಏನ? ನರಿ ನೀನ್ ನರಿ ಇಲ್ಲಿಂದ, ನರಿ ಇಲ್ಲಿಂದ.
ಹಾ, ನನ್ನ ಹೆಂಡತಿ ನನ್ನ ಮಕ್ಳು ಇಲ್ಲೇ ಇರೋದಲ್ಲ, ನಾನು ಎಲ್ಗೋಗ್ಲಿ?
ಎಕ್ಕೋಗ ಎಕ್ಕೋಗ ನಿಮ್ಮ ಮಕ್ಕಳ ಬೇರೆ ನಂಕ. ಎಕ್ಕೋಗ ಎಕ್ಕೋಗ.
ಲೇ ಲೇ ಲೇ, ರುಗ್ಗಚ್ಕಳೆ ರುಗ್ಗಚ್ಕಳೆ, ಬಾಣಂತಿ ಹೆಂಗಿರ್ಬೇಕೆ ಬೆಚ್ಚಗ? ಆ ಏನೋ ಇದು ಹಿಂಗ್ ಕೂಗಾಡ್ತಾ ಇದೀಯಾ? ಯಾಕಪ್ಪ ರಘು? ನಾನು ಏನು ಅಂದಿಲ್ಲ ಅತ್ತೆ, ಸರಸ್ವತಿ ಏನ್ ಮಾಡ್ತಾ ಇದೀಯ ಅಂತ ಕೇಳಿದ್ನ ಅಷ್ಟೇ, ಅಷ್ಟಕ್ಕೆ ಜಗಳ ಮಾಡ್ತಾವಳೆ. ಲೇ ಯಾಕೆ ಲೇ ಸನ್ಗಿ ನಾದತ್ತೆ ಉಚ್ಕಳೆ ರುಗ್ಗು, ಯಾಕೆ ಏನಾಯ್ತು? ಅವನ ಮೇಲೆ ಯಾಕೆ ಜಗಳಕೋತಾ ಇದೀಯಾ?
ಎತ್ತುನಾರಮ್ಮ, ನಿನ್ ಬಾಯಿ ತಂದಿಡೆ, ಬಾಯಿ ತಂದಿಡು ನೀನ. ಬೇಕಾ ಇಲ್ಲ ಅವನು ಹತ್ತಿರ ನಾ ಬಂದು ಮಾತಾಡ್ತಾನ ಬೀತ ಏತುಳ ಅವನ್ಕ ಅಷ್ಟೇ.
ಅಯ್ಯೋ ಭಗವಂತ, ಕಟ್ಕೊಂಡಿರೋ ಗಂಡ ನೀನ್ ಎಂಟ್ರ ಹತ್ರ ಹೋಗಿ ಮಾತಾಡ್ತೀರಿ, ಇನ್ಯಾರ ಹತ್ರ ಮಾತಾಡ್ಬೇಕಾ? ಏನ್ ಪಕ್ಕದ ಮನೆಯೊಳ ಹತ್ರ ಹೋಗಿ ಮಾತಾಡ್ಬೇಕಾ? ಇದ್ರಲ್ಲೇ ಚೆನ್ನಾಗದಲ್ಲ ನಿಂದು ನ್ಯಾಯ ಪಂಚಾಯ್ತಿ. ಅಲ್ಲೇ ಆ ಹುಡುಗನ ಮೇಲೆ ಯಾಕೆ ಹೆಂಗ್ರೆತ್ತಿದೆ? ರುಗ್ಗೆತ್ಕ ರುಗ್ಗೆತ್ಕ, ಇಲ್ಲಾಂದ್ರೆ ಬೀಳ್ತಾವೆ ಏಟುಗಳು. ನಿಮ್ಮ ಅಪ್ಪನೇ ನೋಡೋನಂದ್ರೆ ನೋಡ್ಕೊ ಅಷ್ಟೇನಾ.
ಯಾಕೆ ಬೈತಾ ಇರೋದು? ಯಾಕೆ ಬೈತಾ ಇರೋದು?
ಸುಂದರಮ್ಮ, ನಿನ್ ಜೊತೆ ತಳ್ಳಿಡಿದೆ, ಅವ್ನು ತಡಿಲ್ಲ ಅವನು. ತತು ತತು, ದೂರನೇ ನಿಂತ್ಕೊಂಡು ಮಾತಾಡ್ಬೇಕು. ನಂಗೆ ಹತ್ರಕ್ಕೆ ಬಂದು ಕೋಪ ಬಂತದ ನೋಕ. ನಾನು ಅಷ್ಟೇ, ನಾ ಕಳ್ಳಿಡಿರಲ್ಲ ನಾನು.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲಪ್ಪ. ಲೈ ಮಲ್ಕ, ನೀನು ಅದೇನಕ್ಕೆ ಹಂಗೆ ಆಡ್ತಾ ಇದೀಯ ಅಂತ ನಂಗೆ ತಿಳಿದು. ಮಲ್ಕ ನೀನು, ಮಲ್ಕಳೆ. ರಘುವ, ಅಲ್ಕ್ ನೀಡಂಗೆ ಅಷ್ಟೇನಪ್ಪ. ದಿನ ಚಿಕ್ಕ ಮಗು, ಏನು ಬೇಜಾರು ಮಾಡ್ಕೊಂಬೇಡಪ್ಪ. ನೀವು ನನ್ನ ಮಗು ಇದ್ದಂಗಿದ್ಯಾ, ಅದಕ್ಕೆ ಹೇಳಿದ್ನೆ. ಅಯ್ಯೋ ಅತ್ತೆ, ಸರಸ್ವತಿ ಒಳ್ಳೆ ಸರಸ್ವತಿ ಆದಲ್ಲ ಅತ್ತೆ. ಅಷ್ಟೇನಪ್ಪ, ಅದಕ್ಕೆ ಬುದ್ಧಿ ನಿಂಗೆ ತಿಳಿಯೋದಲ್ಲ. ಸರಿ ಅತ್ತೆ, ಸರಿ ಸರಿ ಸರಿ. ಸರಸ್ವತಿ, ಕೋಪ ಮಾಡ್ಕೊಂಬೇಡ, ದೂರ ನಿಂತ್ಕೊಂಡೆ ಮಾತಾಡ್ಸ್ತೀನಿ, ಸರಿನಾ?
ಓ, ದೂರ ನಿಕ್ಕ, ದೂರ ನಿಕ್ಕನು ಮಾತಾಡ್ಬೇಕು. ಹತ್ರಕ್ಕೆ ನಾ ಬಂದ ಬಿತ್ತವೆ ಆತಳ ನೋಡ್ಕ. ಓ, ನಿಂತ ಬುದ್ಧಿ ಇಲ್ಲ, ಇತರ ಕೊತ್ತಿಯ ಪಾತ ಮರಕ ನಿಂತ ಗೊತ್ತಿಲ್ಲ ಅದ್ ಮಾತ್ರ. ಹಾ.
ಓ ಸರಿ ಸರಿ, ದೂರ ನಿಂತ್ಕೊಂಡೆ ಮಾತಾಡ್ಸು ಆಯ್ತಾ? ದೂರನೇ ಇತ್ತಾನೆ, ಹತ್ರಕ್ಕೆ ಬರಲ್ಲ, ಸರಿನಾ?
ಗೊತ್ತಡೆ ಆತು ಬಿರು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.